ಲೋಕಸಭಾ ಚುನಾವಣೆಯಲ್ಲಿ ನಿರೀಕ್ಷಿತ ಯಶಸ್ಸು ಕಾಣದ ಬಿಜೆಪಿಗೆ ಮತ್ತೊಂದು ಶಾಕ್ ಎದುರಾಗ್ತಾ ಇದೆ. ಈ ವರ್ಷದ ಕೊನೆಯಲ್ಲಿ ದೇಶದ ಎರಡು ಪ್ರಮುಖ ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಮಹಾರಾಷ್ಟ್ರ ಮತ್ತು ಹರಿಯಾಣ ನಡೆಯಲಿದೆ. ಈಗ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಪಕ್ಷ ಅಧಿಕಾರ ಹಿಡಿಯಬಹುದು ಅನ್ನೋದ್ರ ಬಗ್ಗೆ ಹಲವು ರಾಷ್ಟ್ರೀಯ ಸಂಸ್ಥೆಗಳು ಸಮೀಕ್ಷೆಗಳನ್ನು ಮಾಡಿ ರಿಪೋರ್ಟ್ ಬಿಡುಗಡೆ ಮಾಡ್ತಾ ಇದ್ದಾವೆ. ಈಗ ಪ್ರಮುಖ ರಾಷ್ಟ್ರೀಯ ಸಂ ಸಂಸ್ಥೆ ಪೋಲ್ ಟ್ರ್ಯಾಕರ್ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಯಾರು ಅಧಿಕಾರ ಹಿಡಿತಾರೆ ಅನ್ನೋದ್ರ ಬಗ್ಗೆ ನಂಬರ್ಸನ್ನು ಬಿಡುಗಡೆ ಮಾಡಿದೆ. ಮೊದಲನೇ ಸರ್ವೆ ರಿಪೋರ್ಟನ್ನು ಬಿಡುಗಡೆ ಮಾಡಿದೆ. ಪೋಲ್ ಟ್ರ್ಯಾಕರ್ ಸರ್ವೆ ಪ್ರಕಾರ ಹರಿಯಾಣದಲ್ಲಿ ಈ ಬಾರಿ ಬಿ ಜೆ ಪಿಗೆ ಬಿಗ್ ಶಾಕ್ ಎದುರಾಗಿದೆ ಅನ್ನೋ ಒಂದು ರಿಪೋರ್ಟ್ ಕೊಡ್ತಾ ಇದೆ. ಈ ಬಾರಿ ಹರಿಯಾಣದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನು ಹಿಡಿಯಬಹುದು ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಿದೆ. ಕಾಂಗ್ರೆಸ್ ಪಕ್ಷ ನಲವತ್ತೊಂಬತ್ತರಿಂದ ಐವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸಬಹುದು ಮತ್ತು ಆಡಳಿತಾರೂಢ ಬಿ ಜೆ ಪಿ ಹತ್ತೊಂಬತ್ತರಿಂದ ಇಪ್ಪತ್ತೈದು ಕ್ಷೇತ್ರಗಳಲ್ಲಷ್ಟೇ ಜಯಭೇರಿಯನ್ನು ಬಾರಿಸುತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದೆ. ವೋಟಿಂಗ್ ಪರ್ಸೆಂಟೇಜ್ನ ನೋಡೋದಾದರೆ ಕಾಂಗ್ರೆಸ್ ಪಕ್ಷ ನಲವತ್ತ್ಮೂರು ಪರ್ಸೆಂಟ್ ವೋಟನ್ನು ಪಡೆಯುತ್ತೆ. ಇನ್ನು ಆಡಳಿತಾರೂಢ ಬಿ ಜೆ ಪಿ ಮೂವತ್ತೊಂದು ಪರ್ಸೆಂಟ್ ವೋಟನ್ನು ಪಡಿಬೋದು ಅಂತೇಳಿ ಪೋಲ್ ಟ್ರ್ಯಾಕರ್ ಸಮೀಕ್ಷಾ ಸಂಸ್ಥೆ ತಿಳಿಸ್ತಾ ಇದೆ. ಈ ಸರ್ವೆ ಮೇ ಐದರಿಂದ ಜೂನ್ ಹದಿನೈದರವರೆಗೆ ನಡೆದಿರುವಂತಹ ಸರ್ವೆ. ಈ ಸರ್ವೆನಲ್ಲಿ ತಗೊಂಡ್ಕೊಂಡಿರುವಂಥ ಸ್ಯಾಂಪಲ್ ಸೈಜ್ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ನಾನ್ನೂರ ಐವತ್ತೊಂದು ಸ್ಯಾಂಪಲ್ಸ್. ಪ್ರತಿ ಕ್ಷೇತ್ರದಲ್ಲೂ ಜನರಿಂದ ಮಾಹಿತಿಯನ್ನು ಕಲೆ ಹಾಕಿ ಪೋಲ್ ಟ್ರ್ಯಾಕರ್ ಈಗ ವರದಿಯನ್ನು ಬಿಡುಗಡೆ ಮಾಡಿರೋದು. ಪೋಲ್ ಟ್ರ್ಯಾಕರ್ ಪ್ರಕಾರ ಈ ಬಾರಿ ಹರಿಯಾಣದಲ್ಲಿ ಕಾಂಗ್ರೆಸ್ ಕಮಾಲ್ ಮಾಡುತ್ತೆ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದೆ. ಇದೇ ಪೋಲ್ ಟ್ರ್ಯಾಕರ್ ಸಂಸ್ಥೆ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಕೇಂದ್ರದಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸರಳ ಬಹುಮತ ಬರಬಹುದು ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿತ್ತು. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹದಿನೆಂಟರಿಂದ ಇಪ್ಪತ್ತು ಕ್ಷೇತ್ರ ಗೆಲ್ಲತ್ತೆ ಅಂತ ಪೋಲ್ ಟ್ರ್ಯಾಕರ್ ಹೇಳಿತ್ತು. ಆದರೆ ಪೋಲ್ ಟ್ರ್ಯಾಕರ್ನ ಕರ್ನಾಟಕದ ಭವಿಷ್ಯ ಸುಳ್ಳಾಯಿತು. ಯಾಕಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಎರಡಂಕಿನೂ ದಾಟಲಿಕ್ಕಾಗಲಿಲ್ಲ, ಒಂಬತ್ತು ಕ್ಷೇತ್ರಗಳಲ್ಲಷ್ಟೇ ತೃಪ್ತಿ ಪಡಬೇಕಾಯಿತು. ಆದರೆ ಓವರಾಲ್ ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸರಳ ಬಹುಮತ ಬರಬಹುದು ಅನ್ನೋ ಒಂದು ರಿಪೋರ್ಟನ್ನು ಪೋಲ್ ಟ್ರ್ಯಾಕರ್ ಕೊಟ್ಟಿದ್ದು. ಅದೇ ರೀತಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸರಳ ಬಹುಮತ ಬರುತ್ತೆ. ಈಗ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲೂ ಕಾಂಗ್ರೆಸ್ ಅಧಿಕಾರದ ಗದ್ದುಗೆ ಏರುತ್ತೆ ಅಂತೇಳಿ ಪೋಲ್ ಟ್ರ್ಯಾಕರ್ ತಿಳಿಸ್ತಾ ಇದೆ. ಹಾಗಾದರೆ ಪೋಲ್ ಟ್ರ್ಯಾಕರ್ ಸಮೀಕ್ಷಾ ಸಂಸ್ಥೆ ಹೇಳಿರುವಂತೆ ಹರಿಯಾಣದಲ್ಲಿ ಈ ಬಾರಿ ಕಾಂಗ್ರೆಸ್ ಸರ್ಕಾರವನ್ನು ರಚನೆ ಮಾಡುತ್ತಾ, ಆಡಳಿತಾರೂಢ ಬಿ ಜೆ ಪಿಗೆ ಹರಿಯಾಣದ ಗದ್ದುಗೆ ಕೈ ತಪ್ಪುತ್ತಾ? ಈ ಸರ್ವೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನು ಕಮೆಂಟ್ ಮಾಡಿ.